ಹ್ಞೂ ಇದ್ರಾಗ ಐವತ್ತು ಸಾವಿರ ರೂಪಾಯಿ ಐತೆ. ಹೆಂಗಾರ ಮಾಡಿ ನಮ್ಮ ರಾಮು ಕೊಡ್ಬೇಕು ಇದನ್ನ. ಅಮ್ಮಂಗೆ ಏನಾದ್ರು ಗೊತ್ತಾದ್ರೆ ಅಷ್ಟೇ. ಯಾವಾಗ ಕೊಡಲಿ? ಇಷ್ಟೊಂದು ದುಡ್ಡನ್ನ ಆಚೆಗಡೆ ಹೆಂಗೆ ತೊಗೊಂಡು ಹೋಗೋದು? ಅವ್ನ ಮನೆ ಹತ್ರನೂ ಹೋಗೋಕ್ಕಾಗಿಲ್ಲ. ಬೇಡ ಅಂತನೋ ಏನೋ. ಬೇಡ ಅಂದ್ರೂ ನಾನು ಕೊಡಲೇಬೇಕು. ಪಾಪ ದುಡ್ಡಿನ ಅವಶ್ಯಕತೆ ಇದ್ದೇ ಇರ್ತದೆ. ಮದುವೆ ಅಂದಮೇಲೆ ಸುಮ್ಮನೆನಾ? ಅದು ಅಲ್ಲದೆ ನಮ್ಮ ಅಕ್ಕ ಅದು ಬೇಕು ಇದು ಬೇಕು ಅಂತ ಏನೇನೋ ಕಂಡೀಷನ್ ಬೇರೆ ಹಾಕೋರೆ. ಅದು ಯಾಕೆ ಹಿಂಗೆ ದುಡ್ಡು ದುಡ್ಡು ಅಂತಾರೋ, ಪರಿಸ್ಥಿತಿ ಗೊತ್ತಿದ್ರು.
ಅಬ್ಬಬ್ಬಬ್ಬ, ಮಳ್ಳಿ ಮಳ್ಳಿಯವಳು ಏನ್ ನಾಟಕ ಮಾಡ್ತಾಳೆ, ಏನ್ ನಾಟಕ ಮಾಡ್ತಾಳೆ?
ಅಯ್ಯೋ, ಅಮ್ಮ ಬೇರೆ ಬರ್ತಾ ಇದ್ದಾರೆ. ಈ ದುಡ್ಡನ್ನ ತಗೊಂಡೋಗಿ ರೂಮಲ್ಲಿ ಬಚ್ಚಿಡ್ಬೇಕು.
ಇದೇನಿದು ಬಾಗ್ಲು ತೆಗ್ದೈತಲ್ಲ. ಈ ನಮ್ಮ ಕುಮಾರ ಎಲ್ಲ ಆಚೆಗೆ ಹೋಗ್ತೀನಿ ಅಂತ ಅಂದಂಗಿತ್ತು, ಹೋಗ್ಲಿಲ್ವಾ ಇವನು? ಕುಮಾರ, ಕುಮಾರ!
ಓ ಅಮ್ಮ ಬಂದ್ಯಾ? ಬಾ, ಆರತಿ ಎಲ್ಲ ಮುಗೀತಾ?
ಅದೇನಾತೀನೋ ಅದೇನೋ, ಯಾಕಾದ್ರೂ ಹೋದ ನಾನು. ಒಂದು ಮಾತು ಹೆಚ್ಚಾನಂಗಿಲ್ಲ, ಒಂದು ಮಾತು ಕಮ್ಮಿ ಅನ್ನಂಗಿಲ್ಲ ಅವಕ್ಕೆ. ಹಂಗೆ ಬಾಯಿ ತಕ ಬಂದ್ಬಿಡ್ತವೆ.
ಯಾಕಮ್ಮ ಏನಾಯ್ತು?
ಅವಳವಳಲ್ಲ ಮಿಟಕ್ಲಾಡಿ ಕಾವ್ಯ, ನಿನ್ ಜೀವನನೇ ಹಾಳು ಮಾಡಿ ಬೆಂಕಿಕ್ತಳು. ಅಬ್ಬಬ್ಬಬ್ಬಬ್ಬ, ಏನು ನಾಟಕ ಮಾಡ್ತಾಳೋ ಏನು ಗೊತ್ತೇ ಇಲ್ವೇನೋ, ಅಮಾಯಕಿ ಏನೋ ಅನ್ನೋ ಥರ, ಕಂತೆಗೆ ತಕ್ಕಂಗೆ ಜನತೆ ಅನ್ನೋ ಥರ. ಆ ಕಾವೇರಿ ಬೇರೆ ಅವಳ ಕಡೆಗೆ ಸಪೋರ್ಟ್. ಅಬ್ಬಬ್ಬಬ್ಬ, ಒಬ್ರನ್ನೊಬ್ರು ಬಿಟ್ಟು ಕೊಡೋದೇ ಇಲ್ಲ. ಅದಕ್ಕೆ ಒಂದು ಮಾತು ಅನ್ನಂಗಿಲ್ಲ ಅವಳಿಗೆ. ಹಂಗೆ ಯಾಕಂತೀರಾ, ಹಂಗಂತೀರಾ, ಹಿಂಗಂತೀರಾ, ಹಂಗೆಲ್ಲ ಅನ್ಬೇಡಿ ನಮ್ಮ ಅತ್ತಿಗೆಗೆ ಅಂತ ನನಗೆ ಹೇಳಕ್ ಬರ್ತಾಳೆ. ಒಂದು ಸ್ವಲ್ಪನೂ ಭಯ ಭಕ್ತಿಲ್ಲ ಅವಳಿಗೆ. ಅವಳು ಮದುವೆ ಮಾಡ್ಕೊಂತೀರಾ ಹುಡುಗನ ಅಜ್ಜಿ ನಾನು, ಏನಾದ್ರೂ ಅನ್ಕೊಳ್ಳಿ ಅಂತ ತೆಪ್ಪಗಿರೋದ್ಬಿಟ್ಟು ನನಗೇನಾಗ್ತಾಳೆ?
ಏ ಅಮ್ಮ ಏನಮ್ಮ ನೀನು ಯಾಕೆ ಅನ್ನಕ್ಕೆ ಹೋದೆ? ಆರತಿ ಮಾಡಕ್ಕೆ ಹೋದಾ? ಆರತಿ ಮಾಡು ಬಾ. ಹಂಗೆಲ್ಲ ಅವಮಾನ ಮಾಡೋದು ಏನಮ್ಮ ಸರಿ ಇರುತ್ತೆ?
ಅಯ್ಯಯ್ಯಯ್ಯ ಅಯ್ಯ ನನ್ನ ಮಗನೇ, ಯಾಕೆ ಮಾಡಬಾರ್ದು ಅವಮಾನನ? ಹಾಂ, ಅವ್ರು ಮಾಡಿರೋ ಅವಮಾನ ಏನು ಕಮ್ಮಿನ? ಊರಲ್ಲೆಲ್ಲ ಜನ ನಾನು ನೋಡಿ ನಗ್ತಾರೆ ಆಡ್ಕೊಂಡು. ಹಾಂ, ನಿನ್ನ ಮಗಂಗೆ ಈ ಜೀವಮಾನದಲ್ಲಿ ಏನು ಸಿಗಕ್ಕಿಲ್ಲ ಹೋಗು ಅಂತ ಅಂತಾರೆ. ನಾನು ಎಷ್ಟಂತ ಅನ್ಸ್ಕೊಳ್ಳಿ? ತೆಪ್ಪಗವತ್ತು ಬಾಯಿ ಮುಚ್ಕೊಂಡು ನಿನ್ನ ಮದುವೆ ಮಾಡ್ಕೊಂಡಿದ್ರೆ ರಾಣಿ ರಾಣಿ ಹಿಂಗಿರ್ತಿದ್ಲು ನಮ್ಮ ಮನೇಲಿ ಅವಳು. ನಿನ್ನ ಜೀವನನೇ ಹಾಳು ಮಾಡ್ಬಿಟ್ಟು ನೀವು ಒಂದ್ಸತಿ ಮದುವೆ ನಿಂತ್ರೆ ಯಾರ ಮದುವೆ ಮಾಡ್ಕೊತಾರೆ ನಿನ್ನ? ಮೊದಲೇ ಕಷ್ಟಪಟ್ಟು ನಾನು ಹೆಣ್ಣು ಹುಡುಕಿದ್ದೆ, ಮುಂಚೆಗೆ ಬಡ್ಕಣೆ ನಾನು, ಬೇಗ ಮದುವೆ ಮಾಡ್ಕೊಳ್ಳೋ ಬೇಗ ಮದುವೆ ಮಾಡ್ಕೊಳ್ಳೋ ಅಂತ. ನೀನೇ ಇಲ್ಲಮ್ಮ ಇನ್ನೊಂದು ಸ್ವಲ್ಪ ವರ್ಷ ಆಗಲಿ, ಇಲ್ಲಮ್ಮ ಇನ್ನೊಂದು ಸ್ವಲ್ಪ ದಿನಗಳು ಹೋಗ್ಲಿ, ಅವಾಗ ಆಗ್ತೀನಿ ಇವಾಗ ಆಗ್ತೀನಿ, ಮುಂದಿನ ವರ್ಷಕ್ಕೆ ಆಗ್ತೀನಿ, ಅದ್ರ ಮುಂದಿನ ವರ್ಷಕ್ಕೆ ಆಗ್ತೀನಿ ಅಂದ್ಬಿಟ್ಟು ಕತೆಗಳೇ ಹೇಳ್ಕೊ ಬಂದ್ಬಿಟ್ಟೆ. ಈಗ ಬೇಕು ಅಂದ್ರೆ ಹುಡುಗಿ ಸಿಗಲ್ಲ ನನಗೆ. ನಾನು ಏನು ಬಡ್ಕೊಂಡು ಸಾಯಿಲ್, ನನ್ನ ಮೊಮ್ಮಗನ ಮದುವೆ ಆಗ್ತೈತೆ, ಆದರೆ ನನ್ನ ಮಗನ ಮದುವೆ ಆಗ್ತಿಲ್ಲ. ಹೊಟ್ಟೆ ಉರಿಯೋದಿಲ್ವೇ ನನಗೆ?
ಅಮ್ಮ ಅದೆಲ್ಲ ನನ್ನ ಹಣೆ ಬರಮ್ಮ. ನನ್ನ ಹಣೆ ಬರದಲ್ಲಿ ಅವಳು ನನಗೆ ಸಿಗಬಾರ್ದು ಅಂತ ಇತ್ತು. ಏನು ಮಾಡೋಕ್ಕಾಗುತ್ತೆ?
ಹ್ಞೂ, ಹಿಂಗೆ ಹಣೆ ಬರ ಹಣೆ ಬರ ಅನ್ಕೊಂಡೇ ಕೂತ್ಕೋ, ಕೊನೆವರೆಗೂ ಮದುವೆ ಆಗದೆ ಉಳ್ಕೊಂಡ್ಬಿಡ್ತೀಯ ಕಣೋ ನೀನು.
ಅಮ್ಮ ಉಳ್ಕೋಬೇಕಂತಂದ್ರೆ ಯಾರು ಏನು ಮಾಡೋಕ್ಕಾಗುತ್ತೆ ಹೇಳು?
ಅಯ್ಯೋ ಎಲ್ಲ ನನ್ನ ಹಣೆ ಬರ, ಇಂಥ ಮಾತು ಕೇಳ್ಬೇಕು ನಿನ್ನತವ. ನನ್ನ ಮಾತು ಒಬ್ಬರನ್ನ ಕೇಳಲ್ಲ, ಆ ನನ್ನ ಮೊಮ್ಮಗನೂ ಕೇಳಲ್ಲ, ನನ್ನ ಮಗಳು ಕೇಳಲ್ಲ, ಈ ಕಡೆ ನನ್ನ ಹೊಟ್ಟೆಲ್ ಹುಟ್ಟಿರೋ ನೀನು ಕೇಳಲ್ಲ. ಆ ನನ್ನ ಗಂಡ ನನ್ನ ಮಾತು ಕೇಳ್ದಂಗೆ ಕುಡಿದು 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 ನೆಗೆದು ಬಿದ್ದ. ನೀವುಗಳು ಅಷ್ಟೇ ನನ್ನ ಮಾತು ಎಲ್ಲಿ ಕೇಳ್ತೀರಾ? ಹೆಂಗಾರ ಮಾಡ್ಕೊಳ್ರಿ. ಐತೊಳಗೆ ಆ ಕಾವೇರಿಗೆ ಮದುವೆ ಆಗಲಿ ಐತ, ಆಮೇಲೆ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ನನಗೂ ನನ್ನ ಮಗಳಿಗೂ ಚೆನ್ನಾಗಿ ಗೊತ್ತು.
ಏ ಸುಮ್ಮನಿರಮ್ಮ, ಏನಂತ ಮಾತಾಡ್ತೀಯ? ಆ ಚಿಂದಂತ ಹುಡುಗಿ ಏನು ಮಾಡೈತೆ ನಿಂಗೆ? ಅಲ್ಲಮ್ಮ, ಮುಂಚೆಗೆ ಕಾವೇರಿನ ಎಷ್ಟು ಹೋಗ್ತಾ ಇದ್ದೆ, ಅಪ್ಪ ಅಮ್ಮ ಇಲ್ದಿರೋ ಹುಡುಗಿ ಚೆನ್ನಾಗಿರ್ಬೇಕು, ಒಳ್ಳೆ ಗಂಡು ಸಿಗ್ಬೇಕು, ಮದುವೆ ಆಗಬೇಕು ಅಂತ. ಈಗ ನೋಡಿದ್ರೆ ಹಿಂಗೆ ಶಾಪ ಆಗ್ತಿಲ್ಲಮ್ಮ ನೀನು. ಸರಿನೇನಮ್ಮ ಇದು?
ಅನ್ಕೊಂಡಿದ್ದೆ ಕಣೋ, ಆಗ ಮಾಡಿದ್ರಲ್ಲ ಇಬ್ರು ಅಣ್ಣ ತಂಗಿ ಇಬ್ರು ಸೇರ್ಕೊಂಡು ಎಂತ ಮೋಸ ಮಾಡೋರು ನಮಗೆ. ಇಷ್ಟೆಲ್ಲ ಮೋಸ ಮಾಡಿದ್ಮೇಲೂ ಅವ್ರು ಚೆನ್ನಾಗಿರ್ಲಿ ಅಂತ ನಾನು ಬಯಸ್ಬೇಕಾ? ಹ್ಞೂ ಹ್ಞೂ ಆಗದೇ ಇಲ್ಲ ನನ್ನ ಕೈಲಿ. ಐತೊಳಗೆ ಮದುವೆ ಆಗಲಿ, ಮದುವೆ ಆಗಲಿ. ಅದಕ್ಕೆ ನನಗೆ ಗೊತ್ತು, ಅದಕ್ಕೆ ನಿಮ್ಮ ಮನಸ್ಸಿಗೆ ತುಂಬಾನೇ ಬೇಜಾರಾಗಿದೆ, ಬೇಜಾರು ಮಾಡ್ಕೊಬಿಡಿ. ಅದಕ್ಕೆ ಅವರೆಲ್ಲ ಮಾತಾಡಿದ ತಪ್ಪೇನೆ. ಇಲ್ಲ ಬಿಡು ಕಾವೇರಿ, ಅವ್ರು ಮಾತಾಡಿದ್ರಲ್ಲಿ ನನಗೇನು ತಪ್ಪು ಕಾಣಿಸ್ಲಿಲ್ಲಮ್ಮ. ಅವ್ರ ಮಗಂಗೆ ನನ್ನಿಂದ ಅನ್ಯಾಯ ಆಗಿದೆ,
ಅದಕ್ಕೆ ಒಬ್ರು ತಾಯಿಯಾಗಿ ಅವ್ರು ಅಂದಿದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ನನ್ನ ಮನ್ಸು ಹೇಗೆ ಹೇಳ್ತೋ ನಾನು ಹಾಗೆ ಕೇಳ್ಬಿಟ್ಟೆ. ಅವ್ರ ಮಗನ ಮದುವೆ ಮಾಡ್ಕೊಳಕ್ಕೆ ನನ್ನ ಮನ್ಸು ಯಾಕೋ ಒಪ್ಕೊಳ್ಳೇ ಇಲ್ಲ. ನನಗೆ ಮನ್ಸಿದ್ದಿದ್ದು ನಿಮ್ಮ ಅಣ್ಣನ ಮೇಲೆ. ಯಾರನ್ನೋ ಇಷ್ಟಪಟ್ಟು ಯಾರನ್ನೋ ಹೇಗೆ ಮದುವೆ ಮಾಡ್ಕೊಳ್ಳೋದು? ಅದಕ್ಕೆ ನಾನು ನಿಮ್ಮ ಅಣ್ಣನ ಮದುವೆ ಮಾಡ್ಕೊಂಡಿದ್ದು. ಅವ್ರು ಅಂದಿದ್ರಲ್ಲಿ ಏನು ತಪ್ಪಿಲ್ಲ ಬಿಡು ಕಾವೇರಿ, ಅದಕ್ಕೆ ನಾನೇನು ಮಾತಾಡಲಿಲ್ಲ.
ಅದಕ್ಕೆ ಅವ್ರು ಏನಾದರೂ ಅನ್ಕೊಳ್ಳಿ, ನೀವು ಸುಮ್ಮನಿರಿ. ನೀವು ಅದಕ್ಕೆ ಬಂದಿದ್ದು ನಮ್ಮ ಪುಣ್ಯ, ನಮ್ಮ ಅಣ್ಣಂಗೆ ನೀವು ಹೆಂಡತಿ ಆಗಿದ್ದು ನಮ್ಮ ಅಣ್ಣನ ಪುಣ್ಯ. ನೀವು ನಮ್ಮ ಮನೆಗೆ ಬಂದಮೇಲೆ ಇಷ್ಟೆಲ್ಲ ಒಳ್ಳೇದಾಗಿದೆ. ಅವ್ರು ಹಾಗಂದ್ರು ಅಂತ ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ. ಅದಕ್ಕೆ ಯಾರು ಏನೇ ಹೇಳಿ ಅದಕ್ಕೆ ನಾನು ನಮ್ಮಣ್ಣ ಇಬ್ಬರು ನಿಮ್ಮ ಜೊತೆ ಕೊನೆವರೆಗೂ ಇರ್ತೀವಿ.
ಕಾವೇರಿ, ಕಾವೇರಿ, ಏನಾಯ್ತಮ್ಮ?
ಅಣ್ಣ ಅದು
ಏನಿಲ್ಲ ಬಿಡಿ, ನಾವೇನೋ ಮಾತಾಡ್ತಿದ್ವಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ, ಇನ್ನೊಂದು ಎರಡು ಮೂರು ದಿನದಲ್ಲಿ ಕಾವೇರಿ ಮದುವೆ ಆಗೋಗುತ್ತಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಲ್ಲಿ ಕೂತಿದ್ದೆ. ಅದಕ್ಕೆ ಕಾವೇರಿ ಸಮಾಧಾನ ಮಾಡ್ತಿದ್ಲು.
ಕಾವ್ಯ, ನೀನು ಸುಮ್ಮನಿರು. ಕಾವೇರಿ, ನೀನು ಹೇಳಮ್ಮ, ಏನಾಯ್ತು?
ಅಣ್ಣ ಅದು ಇವತ್ತು ಆರತಿ ಮಾಡೋದಕ್ಕೆ ನನಗೆ ಅಂತ ಅದೇ ಕುಮಾರಣ್ಣವ್ರಮ್ಮ ಮತ್ತೆ ಅತ್ತೆ ಬಂದಿದ್ರು. ಅತ್ತೆನೂ ಮತ್ತೆ ಕುಮಾರಣ್ಣವ್ರಮ್ಮ ಮೀನಾಕ್ಷಿ ಆಂಟಿ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರು ಅಣ್ಣ. ಅತ್ತಿಗೆಗೆ ತುಂಬ ಅವಮಾನ ಆಗೋ ಥರ ಮಾತಾಡ್ಬಿಟ್ರು. ಅದನ್ನೆಲ್ಲ ಅದಕ್ಕೆ ಸಹಿಸ್ಕೊಂಡಿದ್ರು.
ಏನು ಅವಮಾನ ಮಾಡೋ ಥರನಾ? ಏನಂದ್ರು?
ಅದೇನಿಲ್ಲ ಬಿಡ್ರಿ ಕಾವೇರಿ, ನೀನು ಸುಮ್ಮನಿರು. ದೊಡ್ಡವ್ರು ಏನೋ ಒಂದು ಮಾತು ಅಂತಾರೆ, ಅದಕ್ಕೆಲ್ಲ ಏನಾದ್ರು ಬೇಜಾರು ಮಾಡ್ಕೊಳಕ್ಕಾಗತ್ತಾ?
ಕಾವ್ಯ, ನೀನು ಸುಮ್ಮನಿರು. ಹೇಳಮ್ಮ ಕಾವೇರಿ, ನೀನು ಅದೇನಂದ್ರು ಹೇಳು.
ಅಣ್ಣ, ಅತ್ತೆ ಅವ್ರ ಮಗಳು ರಕ್ಷಿತನ ನಿಮಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ರಲ್ಲ, ಅದನ್ನ ಅದಕ್ಕೇನೆ ಹಾಳು ಮಾಡಿದ್ದು. ಅಂತೋಳು ಇಂತೋಳು ದರಿದ್ರದೋಳು, ನಮ್ಮ ರಾಮಗೆ ಮಂಗ್ ಬುದ್ಧಿ ಹೆಚ್ಚಿದಾಳೆ, ಮನೆ ಸಿಗುತ್ತೆ ಜಮೀನ್ ಸಿಗುತ್ತೆ ಅಂತ ಆಸೆ ಪಟ್ಟು ಮೋಡಿ ಮಾಡಿ ಮದುವೆ ಮಾಡ್ಕೊಂಡಿದ್ದಾಳೆ, ಹೀಗೆಲ್ಲ ಮಾತಾಡಿದ್ರು. ಮತ್ತೆ ಆ ಮೀನಾಕ್ಷಿ ಆಂಟಿ, ಇವಳು ನನ್ನ ಮಗನ ಮದುವೆ ಆಗದಿದ್ದೆ ಒಂದು ಪುಣ್ಯದ ಕೆಲಸ, ಎಂಥ ದರಿದ್ರದೋಳು ಇವಳು, ನಮ್ಮ ಮನೆಗೆ ಏನಾದರೂ ಸೊಸೆಯಾಗಿ ಬಂದಿದ್ರೆ ನಮ್ಮ ಮನೆ ಮುಳುಗೆ ಹೋಗ್ತಿತ್ತು. ಆಮೇಲೆ ಅಣ್ಣ ನನಗೂ ಕೂಡ ಒಂದೆರಡು ಮಾತು ಅಂದರು, ನಾನಾದರೆ ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ ಅಣ್ಣ.
ಏನು, ನಿನಗೂ ಕೂಡ ಅಂದ್ರ?
ಹಾಂ ಅಣ್ಣ, ನಾನು ಅವ್ರ ಮೊಮ್ಮಗನ ಮದುವೆ ಮಾಡ್ಕೋತಿದ್ದೀನಲ್ಲ, ಅದಕ್ಕೇನೆ ಅದಕ್ಕೇನು ನಾದ್ನಿ ಇಬ್ರು ಒಂದೇ ಮೋಡಿ ಮಾಡೋವಂಥವ್ರೆ, ಮೋಸ ಮಾಡೋವಂಥವ್ರೆ, ಆಸ್ತಿಗೋಸ್ಕರ ಮದುವೆ ಮಾಡ್ಕೊಳ್ಳೋರು ಅಂತ ಈಗೆಲ್ಲ ಏನೇನೋ ಅಂದರು ಅಣ್ಣ.
ಕಾವೇರಿ, ಅವ್ರು ನನಗೇನಾದರೂ ಅವಮಾನ ಮಾಡಲಿ, ನನಗೇನಾದರೂ ಅನ್ಲಿ, ನಾನು ಏನಾದರೂ ಸಹಿಸ್ಕೋತೀನಿ. ಆದರೆ ನಮ್ಮನೆ ಹೆಣ್ಮಕ್ಳಿಗೆ, ನಮ್ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡೋಕೆ ಅವ್ರು ಯಾರು? ನಾನು ಹೀಗೆ ಕೇಳ್ತಾ ಕೂತ್ಕೊಂಡ್ರೆ ಅವ್ರು ಇನ್ನೂ ಅಂತಾನೆ ಹೋಗ್ತಾರೆ. ಅಲ್ಲ, ನೀವೇನು ಮೋಸ ಮಾಡಿದ್ದೀರಂತೆ? ಪಾಪ ಕಾವ್ಯಂದ ಏನು ತಪ್ಪಿದೆ? ನಮ್ಮ ಕುಮಾರನೇ ಕಾವ್ಯಂದ ಏನು ತಪ್ಪಿಲ್ಲ ಅಂತ ಸುಮ್ಮನಾಗಿದ್ದಾನೆ. ಅಂಥದ್ರಲ್ಲಿ ಅವ್ರು ಯಾಕೆ ಆ ರೀತಿ ಮಾತಾಡಬೇಕು? ಒಬ್ರು ಮನ್ಸಿಗೆ ಬೇಜಾರಾಗೋ ಥರ ನಡ್ಕೋಬಾರ್ದು. ವಯಸ್ಸಾಗಿ ಅವರೇ ಈ ರೀತಿ ಮಾತಾಡಿದ್ರೆ ನಾನು ಕುಮಾರನ ಹತ್ರ ಮಾತಾಡ್ತೀನಿ ಇದ್ರ ಬಗ್ಗೆ.
ಅಯ್ಯೋ ಬೇಡ ಬಿಡಿ, ಇದೆಲ್ಲ ಅವ್ರ ಹತ್ರ ಹೇಳಿದ್ರೆ ನಿಮ್ಮ ಫ್ರೆಂಡ್ಶಿಪ್ ಹಾಳಾದ್ರೆ.
ಇಲ್ಲ ಕಾವ್ಯ, ನೀ ನನ್ನ ಹೆಂಡ್ತಿ, ನೀನು ನನ್ನನ್ನು ನಂಬ್ಕೊಂಡು ಬಂದಿದ್ಯಾ. ನಿನ್ನ ಗೌರವಕ್ಕೆ ಧಕ್ಕೆ ಬರೋ ಥರ ನಾನು ಮಾಡೋದಿಲ್ಲ. ನಿಂಗೂ ಕೂಡ ಮರ್ಯಾದೆ ಸಿಗಬೇಕು. ನಮ್ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡೋಕ್ಕೆ ಬೇರೆ ಯಾರಿಗೂ ಅಧಿಕಾರ ಇಲ್ಲ. ಗಂಡನಾಗಿ ನನಗಿದೆ, ಅಣ್ಣನಾಗಿ ನನಗಿದೆ, ಮತ್ತು ಕಾವೇರಿ ಮೇಲೆ ಅಧಿಕಾರ ಅವಳ ಗಂಡಂಗಷ್ಟೇನೆ, ಅದು ಬಿಟ್ಟು ಯಾರಿಗೂ ಇಲ್ಲ.
ರಾಮು, ರಾಮು, ಇದು ತಗೊಳ್ಳೋ, ಐವತ್ತು ಸಾವಿರ ರೂಪಾಯಿ ಇದೆ. ಆ, ಕುಮಾರ, ಏನಿದು? ರಾಮು, ನಮ್ಮ ಕಾವೇರಿ ಮದುವೆಗೆ ಇನ್ನೊಂದು ಎರಡು ದಿನ ಇದೆಯಲ್ಲ, ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ಇದೆ, ತಗೋ, ಇನ್ಕಾದ್ರೂ ಆಗುತ್ತೆ. ಏ ಬೇಡ ಕಣೋ, ಬೇಡ, ದುಡ್ಡಿದೆ. ಏ, ಇರ್ಲಿ ತಗೊಳ್ಳೋ, ನನಗೂ ಗೊತ್ತು ಮದುವೆ ಅಂದರೆ ಎಷ್ಟು ಖರ್ಚು ಬರುತ್ತೆ ಅಂತ. ಗಂಡಿನ ಕಡೆಯವ್ರಿಗೆ ಅಷ್ಟೇನು ಖರ್ಚು ಬರೋದಿಲ್ಲ. ಅದು ಅಲ್ಲದೆ ನಮ್ಮ ಅಕ್ಕ ಅದು ಬೇಕು, ಇದು ಬೇಕು, ಹಂಗೆ ಬೇಕು, ಹಿಂಗೆ ಬೇಕು ಇದೆಲ್ಲ ಹೇಳಿದ್ದಾರೆ. ನಿನಗೂ ಕಷ್ಟ ಆಗುತ್ತೆ ಅಂತ ನನಗೆ ಗೊತ್ತು ಕಣೋ. ತಗೋ, ಇಟ್ಕೋ, ನಿಧಾನ ಕೊಡುವಂತೆ. ಹ್ಮ್, ಕುಮಾರ, ನೀನು ಬೇಜಾರು ಮಾಡ್ಕೋಬೇಡ ಕಣೋ. ಆ, ಖಂಡಿತವಾಗ್ಲೂ ನನಗೆ ಈ ದುಡ್ಡು ಬೇಡ. ಈಗಾಗಲೇ ನಿನ್ನ ಹತ್ರ ತುಂಬ ದುಡ್ಡು ಇಸ್ಕೊಂಡ್ಬಿಟ್ಟಿದ್ದೀನಿ, ಅದನ್ನು ತೀರ್ಸೋಕ್ಕೆ ನನಗೆ ಟೈಮ್ ಬೇಕು. ಇರ್ಲಿ ಬಿಡೋ, ನಿಧಾನಕ್ಕೆ ತೀರ್ಸು, ಇವಾಗ ಏನು ಅರ್ಜೆಂಟು? ಇಲ್ಲ ಕಣೋ, ಆಮೇಲೆ ಇದೆಲ್ಲ ನಿಮ್ಮ ತಾಯಿಯವ್ರಿಗೆ ಗೊತ್ತಾದರೆ ಅದಕ್ಕರ್ಧ ಸುಮ್ಮನೆ ಗಲಾಟೆ ಮಾಡ್ತಾರೋ ಏನೋ. ಗಲಾಟೆ? ಆ, ಓ, ನಿಮ್ಮ ಮನೆಗೆ ಬಂದು ಸ್ವಲ್ಪ ಏನೇನೋ ಅಂದರು ಅಂತನಾ? ಆ, ಅದು ನನಗೆ ಗೊತ್ತು ಕಣೋ, ನಮ್ಮ ಅಮ್ಮನ ಬುದ್ಧಿ ನನಗೆ ಗೊತ್ತಿದೆ. ಮನೇಲೂ ಸ್ವಲ್ಪ ಅದು ಇದು ಅಂತ ಇದ್ರು. ಲೋ ರಾಮು, ಅವ್ರು ಏನಾದರೂ ಅನ್ಕೊಳ್ಳಿ ಕಣೋ, ನೀನು ನನ್ನ ಫ್ರೆಂಡು, ನಾನು ನಿನ್ನ ಫ್ರೆಂಡು, ನಮ್ಮಿಬ್ರ ಮಧ್ಯೆ ಒಂದು ಪವಿತ್ರವಾದ ಸಂಬಂಧ ಇದೆ ಕಣೋ. ಅದಕ್ಕೆ ಯಾರಾದರೂ ಬೆಲೆ ಕಟ್ಟಕ್ಕಾಗುತ್ತಾ? ಯಾರು ಏನೇ ಅನ್ಲಿ, ನಮ್ಮಮ್ಮನೇ ಅನ್ಲಿ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನೀನು ನಮ್ಮಮ್ಮ ಏನೋ ಅಂದ್ರು ಅಂತ ಹೀಗೆಲ್ಲ ದುಡ್ಡು ಬೇಡ ಅಂತ ಅಂತಿದ್ಯಲ್ವಾ? ಇಷ್ಟೇ ಏನೋ ನೀನು ನನ್ನ ಫ್ರೆಂಡ್ಶಿಪ್ಪು ಬೆಲೆ ಕೊಡೋದು? ನಿನ್ನ ತಂಗಿ ಬೇರೆ ಅಲ್ಲ, ನನ್ನ ತಂಗಿ ಬೇರೆ ಅಲ್ಲ. ನಾನು ನಿನ್ನ ತಂಗಿ ಕಾವೇರಿನ ನನ್ನ ತಂಗಿ ಅಂತಾನೆ ಅನ್ಕೊಂಡಿದ್ದೀನಿ ಕಣೋ. ನನ್ನ ತಂಗಿ ಮದುವೆಗೆ ನಾನು ದುಡ್ಡು ಖರ್ಚು ಮಾಡಬಾರ್ದಾ? ಕುಮಾರ, ನಾನು ಕ್ಷಮಿಸ್ಬಿಡು. ನಾನು ಪದೇ ಪದೇ ಯಾಕೆ ನೀನು ತಪ್ಪು ತಿಳ್ಕೊತೀನೋ. ನೀನು ಚಿನ್ನ ಕಣೋ, ಚಿನ್ನ. ಏ ರಾಮು, ಯಾಕೋ ಏನಾಯ್ತು? ಎದ್ದಳು, ಎದ್ದಳು ಮೇಲೆ. ಬೇಜಾರು ಮಾಡ್ಕೊಬೇಡ ಕಣೋ ರಾಮು, ನಮ್ಮಮ್ಮ ಮಾಡಿರೋ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ. ಯಾರು ಏನಾದರೂ ಅನ್ಕೊಳ್ಳಿ, ಅದ್ರ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಗುರಿ ಬಗ್ಗೆ ಅಷ್ಟೇ ನಿಮ್ಗೆ ಗಮನ ಇರಬೇಕು. ಕಾವೇರಿ ಮದುವೆ ಆದಮೇಲೆ ಅವಳು ಚೆನ್ನಾಗಿರ್ತಾಳೆ, ಭರವಸೆ ಇಡು. ಹ್ಞೂ ಆಯ್ತು ಕಣೋ ಕುಮಾರ, ಆದರೆ ನನ್ನ ತಂಗಿಗಾಗಲಿ ನನ್ನ ಹೆಂಡತಿಗಾಗಲಿ ಹೀಗೆಲ್ಲ ಯಾರಾದರೂ ಅವಮಾನ ಮಾಡಿದ್ರೆ ನನ್ನ ಕೈಲಿ ಸಹಿಸ್ಕೊಳಕ್ಕಾಗಲ್ಲ ಕಣೋ, ಸುಮ್ಮನಿರೋಕ್ಕಾಗಲ್ಲ. ಸುಮ್ಮನಿರೋ ಅಂತ ಯಾರೋ ಹೇಳಿದ್ರು ನಿಮಗೆ? ಯಾರು ಏನೇ ಅವಮಾನ ಮಾಡಿದ್ರು ತಿರ್ಗಿಸ್ ಹಿಂದೆ ಪಟ್ಟಂತ ಉತ್ತರ ಕೊಡು. ನೀನು ಸ್ವಾಭಿಮಾನದಿಂದ ಬದುಕ್ತಿದ್ದೀರಾ, ಯಾಕೆ ಮಾತಾಡಬಾರ್ದು? ಯಾರಾದ್ರೇನು, ಅವರಿಗೆ ನಿಮ್ಮ ಬಗ್ಗೆ ಮಾತಾಡೋಕ್ಕೆ ಏನು ಅರ್ಹತೆ ಇದೆ? ನೀವೇನು ಅವ್ರ ಹಂಗಲ್ಲಿದ್ದೀರಾ? ಇಲ್ವಲ್ಲ? ಯೋಚನೆ ಮಾಡದೆ ಉತ್ತರ ಕೊಡ್ರಿ.
ತುಂಬ thanks ಅಣ್ಣ, ಇಂಥ ಮಾತುಗಳು ಹೇಳಿದ್ದಕ್ಕೆ. ನಾನು ಆ, ನೀವು ಎಲ್ಲಿ ಬೇಜಾರು ಮಾಡ್ಕೋತೀರಾ ಅಂದ್ಕೊಂಡ್ವಿ.
ಇಲ್ಲಮ್ಮ ಕಾವೇರಿ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ? ಆ, ನಿಮ್ಮ ಅಣ್ಣನ ಜಾಗದಲ್ಲಿ ನಾನು ಇದ್ದಿದ್ರು ಕೂಡ ನಾನು ಹೀಗೆ ಮಾಡ್ತಿದ್ದೆ ಬಿಡು. ಏನು ಮಾಡೋಕ್ಕಾಗುತ್ತೆ, ಅವ್ರಿಗೂ ವಯಸ್ಸಾಗಿದೆ, ಏನೋ ದುಃಖ, ಅದಕ್ಕೆ ಹಾಗೆಲ್ಲ ಮಾತಾಡ್ತಾರೆ. ತಲೆ ಕೆಡ್ಸ್ಕೊಂಬೇಡ, ಸರಿ ಹೋಗ್ತಾರೆ. ನೀನು ಆರಾಮಾಗಿರು, ಖುಷಿ ಖುಷಿಯಾಗಿ. ಇನ್ನು ಎರಡು ದಿನದಲ್ಲಿ ಆಕಾಶನ ಮದುವೆ ಮಾಡ್ಕೋತಾ ಇದೀಯ. <laughs> ಖುಷಿ ಖುಷಿಯಾಗಿರ್ಬೇಕು, ಅವಾಗವಾಗ ಕನ್ಸಲ್ಲಿ ಡುಯೆಟ್ ಆಡ್ತಿರ್ಬೇಕಮ್ಮ.
<laughs> ಹೋಗಿ ಅಣ್ಣ, ನಾಚಿಕೆ ಆಗುತ್ತೆ ನನಗೆ.
ಯಾಕಮ್ಮ ಕಾವೇರಿ ನಾಚಿಕೆ? ಎರಡು ದಿನದಲ್ಲಿ ಮದ್ವೆನೇ ಆಗ್ತಿದ್ಯಾ? ಅಲ್ಲ, ನೀನು ನನ್ನ ಮುಂದೆ ಆಡ್ಕೊಂಡು ಬೆಳೆದಿದ್ದ ಹುಡುಗಿ ಆಲೆ ಮದುವೆ ವಯಸ್ಸಿಗೆ ಬಂದ್ಬಿಟ್ಟಿಯಲ್ಲ. ಹೌದು ಕಣೋ ಕುಮಾರ, ನನ್ನ ತಂಗಿ ನನಗೆ ನನ್ನ ಮಗಳಿದ್ದಾಗೇನೆ ಪುಟ್ ಪುಟ್ಟ ಹೆಜ್ಜೆ ಇಡ್ತಾ, ನನ್ನ ಕೈಲಿ ಊಟ ಮಾಡಿಸ್ಕೊಳ್ತಾ, ತುಂಟು ತನ್ನಿಂದ ಆಡ್ಕೊಂಡು ಬೆಳೆದ್ಲು. ಬೆಳೆದಿದ್ದೇ ಗೊತ್ತಾಗ್ಲಿಲ್ಲ ನನಗೆ. ಇವಾಗ ಆಲೆ ಮದುವೆ, ಇನ್ನೊಂದು ಎರಡು ದಿನದಲ್ಲಿ ಈ ಅಣ್ಣನ ಬಿಟ್ಟು ಗಂಡನ ಮನೆಗೆ ಹೋಗ್ತಾ ಇರ್ತಾಳೆ.
ಅಣ್ಣ, ನೀನು ಹಿಂಗೆಲ್ಲ ಮಾತಾಡಿದ್ರೆ ನಾನು ಮದುವೆನೇ ಮಾಡ್ಕೊಳ್ಳೋದಿಲ್ಲ ಅಷ್ಟೇ. ನಾನು ಮದುವೆ ಮಾಡ್ಕೊಳ್ಳೋದ್ರಿಂದ ನೀನು ಖುಷಿಯಾಗಿರ್ಬೇಕಣ್ಣ.
ಏ ರಾಮು, ಸುಮ್ಮನಿರೋ, ಇಂಥ ಟೈಮಲ್ಲಿ ಈ ರೀತಿ ಎಲ್ಲ ಮಾತಾಡ್ಬೇಡ, ಅವಳಿಗೂ ಬೇಜಾರಾಗುತ್ತೆ ಪಾಪ. ನಮ್ಮ ಆಕಾಶು, ನೀನು ಒಂದೇ ಒಂದು ಮಾತು ಹೇಳು ತಂಗಿ ನೋಡಬೇಕು ಅಂತ. ಇಲ್ಲ ಕಾವೇರಿ, ನೀನೊಂದೇ ಒಂದು ಮಾತು ಹೇಳಮ್ಮ ನಮ್ಮ ಅಣ್ಣನ ನೋಡಬೇಕು ಅಂತ, ತಕ್ಷಣನೇ ಕರ್ಕೊ ಬಂದ್ಬಿಡ್ತಾನೆ. ನಾನು ಮಾತಾಡ್ತೀನಿ ಅವನ ಹತ್ರ.
ಹ್ಞೂ ಅಣ್ಣ, ನಾನು ನಮ್ಮ ಅಣ್ಣನ ವಾರಕ್ಕೊಂದ್ಸತಿನಾದ್ರೂ ನೋಡಲೇಬೇಕು. ನಮ್ಮ ಅಣ್ಣ ನೋಡ್ತೇನೆ, ನನ್ನ ಕೈಲಿ ಇರೋದಕ್ಕೆ ಆಗೋದಿಲ್ಲ.
ನನಗೂ ಅಷ್ಟೇ ನಮ್ಮ ಕಾವೇರಿ, ನಿನ್ನ ನೋಡದೆ ಇರೋದಕ್ಕಾಗಲ್ಲ. ಸ್ವಲ್ಪ ದಿನಗಳ ಕಾಲ ಕಷ್ಟ ಆಗ್ಬೋದು, ಆದರೆ ಏನು ಮಾಡೋದು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತಾರೆ. ಏ ಬಿಡ್ತು ಅನ್ನೋ, ನಮ್ಮ ಕಾವೇರಿ ಯಾವತ್ತೂ ಕುಲಕ್ಕೆ ಹೊರಗೆ ಆಗೋದಿಲ್ಲ ಕಣೋ. ಮದುವೆ ಗಂಡನ ಮನೆಗೆ ಹೋದ್ರೂ ನಮ್ಮನೆ ಮಗಳೇನೆ.
ರೀ, ನಿಮ್ಮಿಬ್ರು ಅಣ್ಣ ತಂಗಿ ಸಂಬಂಧ ನೋಡ್ತಿದ್ರೆ ನನಗೂ ಕೂಡ ಒಬ್ಬ ಅಣ್ಣ ಇದ್ದಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಎಷ್ಟೋ ಸತಿ ಅನ್ಸಿದೆ ಗೊತ್ತಾ? ಆದ್ರೆ ಏನ್ ಮಾಡೋದು?
ಅದಕ್ಕೆ ಯಾಕಮ್ಮ ಕಾವ್ಯ ಯೋಚನೆ ಮಾಡ್ತೀಯಾ? ಎಲ್ಲ ಪ್ರೀತಿನೂ ನಮ್ಮ ರಾಮನೇ ನೀನು ಕೊಡ್ತಾನೆ.
ಹಾ, ಆ ನಂಬಿಕೆ ನನಗಿದೆ.
ಕಾವ್ಯ, ಇಷ್ಟು ದಿನ ಏನೋ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನನಗೆ ಸಮಯ ಬೇಕಾಯಿತು. ಆದರೆ ಈಗಾಗಲೇ ನಾನು ನಿನ್ನನ್ನು ನನ್ನ ಹೆಂಡತಿ ಅಂತ ಮನಸ್ಫೂರ್ತಿಯಾಗಿ ಒಪ್ಕೊಂಡಿದ್ದೀನಿ. ಇನ್ಮೇಲೆ ನಿನ್ನನ್ನು ನಾನು ಚೆನ್ನಾಗಿ ನೋಡ್ಕೊಳ್ತೀನಿ. ನನ್ನ ಫ್ರೆಂಡ್ ಮುಂದೆ, ನನ್ನ ತಂಗಿ ಮುಂದೆ ಹೇಳ್ತಾ ಇದ್ದೀನಿ ನಾನು, ನೀನು ಯಾವತ್ತೂ ಬೇಜಾರು ಮಾಡ್ಕೋಬಾರ್ದು. ಈ ನನ್ನ ಪುಟ್ಟು ಮನೇಲಿ ನಿನ್ನ ಮಹಾರಾಣಿ ಥರ ಖುಷಿ ಖುಷಿಯಾಗಿರ್ಬೇಕು, ನನಗಷ್ಟೇ ಸಾಕು.
ಹಾ ರೀ, ಖಂಡಿತವಾಗ್ಲು ನಿಮ್ಮ ಬಾಯಲ್ಲಿ ನಾನು ಇಂಥ ಮಾತನ್ನು ಕೇಳ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಅದು ಇಷ್ಟು ಬೇಗ. ನನಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಮನ್ಸಿಗೆ ತುಂಬಾ ಖುಷಿ ಆಗ್ತಿದೆ, ಜೋರಾಗಿ ಅಳಬೇಕು ಅಂತ ಅನಿಸ್ತಾ ಇದೆ.
ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ, ಖುಷಿಯಾಗಿರಿ. ನಾನು ಹೇಳಿಲ್ವಾ ನಿಮಗೆ ನಮ್ಮಣ್ಣ ಇವತ್ತಲ್ಲ ನಾಳೆ ಸರಿ ಹೋಗಿ ಹೋಗ್ತಾನೆ ಅಂತ? ನೋಡಿ, ಆ ಟೈಮ್ ಬಂದೇ ಬಿಡ್ತು. ಇನ್ಮೇಲಾದ್ರೂ ನಮ್ಮಣ್ಣ ನೀವು ಇಬ್ರು ಸಂತೋಷವಾಗಿರ್ಬೇಕು.
ಆಯ್ತಾಯ್ತು, ಅವರಿಬ್ರು ಸಂತೋಷವಾಗಿರ್ತಾರೆ. ರಾಮು ತಗೊಳ್ಳೋ, ನೀನು ಈ ದುಡ್ಡು ಇಟ್ಕೋ. ಅದು ಕುಮಾರ ಬೇಡ ಕಣೋ. ರಾಮು ಇಟ್ಕೊ ಅಂದ್ರೆ ಇಟ್ಕೋ ಅಷ್ಟೇ. ನನ್ನ ತಂಗಿ ಮದುವೆಗೆ ನಾನು ಖರ್ಚು ಮಾಡಬಾರ್ದ? ನನ್ನ ತಂಗಿ ಮದುವೆನ ಧಾಮ್ ಧೂಮ್ ಅಂತ ಮಾಡ್ಬೇಕು ನಾವು, ಆಗ್ಲೇ ನನಗೆ ಸಮಾಧಾನ.
ಫ್ರೆಂಡ್ಸ್, ನಾವು ಹಾಕ್ತಿರೋಂಥ ವೀಡಿಯೋಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವು ಈ ಚಾನಲಲ್ಲಿ ದಿನಕ್ಕೆ ಒಂದು ವಿಡಿಯೋ ಹಾಕ್ತಾ ಇದ್ದೀವಿ, ದಯವಿಟ್ಟು ನೋಡಿ. ಈ ಚಾನಲ್ಗೆ ನಿಮ್ಮೆಲ್ಲರಿಗೂ ಅನುಕೂಲ ಆಗೋ ಥರ ಒಂದು ಟೈಮಿಂಗ್ಸ್ನ ಫಿಕ್ಸ್ ಫಿಕ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಅನುಕೂಲ ಆಗೋ ಥರ ಅಂದರೆ ನಾನು ಈ ಚಾನಲಲ್ಲಿ ವೀಡಿಯೋಸ್ನ ಈವ್ನಿಂಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈವ್ನಿಂಗ್ ಫೈವ್ ಓ ಕ್ಲಾಕ್ಗೆ ವಿಡಿಯೋ ಹಾಕಿದ್ರೆ ಎಲ್ಲರಿಗೂ ನೋಡೋಕ್ಕೆ ಅನುಕೂಲ ಆಗ್ಬೋದು. ಕೆಲ್ಸಕ್ಕೆ ಹೋಗೋರು ಕೆಲಸದಿಂದ ಬಂದಮೇಲೆ ನೋಡ್ಬೋದು. ಐದು ಗಂಟೆ ವಿಡಿಯೋ ಹಾಕಿದ್ರೆ ಎಲ್ಲರಿಗೂ ಓಕೆ ಆಗುತ್ತಲ್ವಾ? ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನನಗೂ ಕೂಡ ವಿಡಿಯೋ ರೆಡಿ ಮಾಡೋದಕ್ಕೆ ಟೈಮ್ ಸಿಕ್ಕಂಗಾಗುತ್ತೆ. ಎರಡು ಚಾನಲಲ್ಲಿ ವಿಡಿಯೋ ಹಾಕೋದ್ರಿಂದ ನನಗೆ ಸ್ವಲ್ಪ ಟೈಮ್ ಬೇಕಾಗ್ಬೋದು. ಸಂಜೆ ಟೈಮಲ್ಲಿ ನಾನು ವೀಡಿಯೋಸ್ನ ಹಾಕೋದ್ರಿಂದ ನನಗೂ ಕೂಡ ಬೆಳಗ್ಗೆಯಿಂದ ಟೈಮ್ ಸಿಗುತ್ತೆ. ಎಲ್ಲರಿಗೂ ಐದು ಗಂಟೆ ಓಕೆ ಅಂತ ಅನಿಸುತ್ತೆ. ದಯವಿಟ್ಟು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ನಮ್ಮ ಕಾವೇರಿ ಮದುವೆ ನೀವೆಲ್ಲರೂ ನೋಡಬೇಕಂತ ಅಂದರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.